ಎರಡ್ ಸಾವಿರದ ಹನ್ನೊಂದರಲ್ಲಿ ಆರಂಭವಾದ ಸಂಜೀವಿನಿ ಯೋಜನೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನವು ಎರಡ್ ಸಾವಿರದ ಹದಿನಾಲ್ಕರಿಂದ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಹಂತ ಹಂತವಾಗಿ ಅನುಷ್ಠಾನವಾಗಿದೆ. ಕಳೆದ ವರ್ಷ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಸಾವಿರ ರೂಪಾಯಿಗಳ ಎಂಬಿಕೆಗಳಿಗೆ ಐನೂರು ಎಲ್ಸಿಆರ್ಪಿ ಗೌರವಧನ ಹೆಚ್ಚಿಸಲಾಗಿತ್ತು.
ಅಂತ ಹೇಳಿ
ಈ ಬಾರಿಯ ಕರ್ನಾಟಕ ಸರ್ಕಾರ ಒಂದೇ ಬಾರಿಗೆ ನಾಲ್ಕು ವರ್ಷದ ಹೋರಾಟದ ಫಲವಾಗಿ ಎರಡು ಸಾವಿರ ರೂಪಾಯಿಗಳ ಗೌರವಧನ ಹೆಚ್ಚಿಸಿದ್ದು ಸಂತಸದ ವಿಷಯವಾದರೂ ಸಮಾಧಾನಕರ ವಿಷಯವಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರ ಗೌರವಧನವನ್ನು ಪರಿ ಪರಿಷ್ಕರಣೆ ಮಾಡಿ ಹೆಚ್ಚಿಸಬೇಕು ಎಂಬ ಬೇಡಿಕೆಯನ್ನ ಮಹಿಳಾ ಸಮಾಜದ ರುದ್ರಮ್ಮನವರು ಇಂದು Shimoga ದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಇದನ್ನ ಆಶಯನ ಇಟ್ಟು ಯೋಜನೆನ ಸ್ಟಾರ್ಟ್ ಮಾಡಿದ್ಯೋ ಅದ್ರ ಪ್ರಕಾರದಲ್ಲಿ ನಮಗೆ ಇನ್ನೂ ಅದರೊಂದು ಐಡೆಂಟಿಟಿನೇ ಸಿಕ್ಕಿರಲಿಲ್ಲ ಸರಿಯಾಗಿ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಈಗ ನಮಗೆ ಐಡೆಂಟಿಟಿಯನ್ನು I D card ಮುಖಾಂತರ ನೀವು ಎಂ ಬಿ ಕೆ ಮತ್ತು ಒಂದು ಯೋಜನೆ ಅನ್ನೋದಿದೆ, ಆ ಯೋಜನೆಯಲ್ಲಿ ನೀವೆಲ್ಲರೂ ಸಿಬ್ಬಂದಿಗಳು ಅನ್ನೋದನ್ನು ಈಗ ನಮಗೆ ಐಡೆಂಟಿಟಿ ಐಡೆಂಟಿ ಕಾರ್ಡ್ ಮುಖಾಂತರ ಕೊಟ್ಟಿದೆ. ಈ ವರ್ಷ ನಮಗೆ ಅದನ್ನು ಕೂಡ ವಿಸ್ತರಣೆ ಮಾಡಿದೆ. ಜೊತೆಗೆ ನಮಗೆ ಏನು ಈಗ ಕೊಡ್ತಾ ಇತ್ತಲ್ವ ಐದು ಸಾವಿರ ಗೌರವಧನ, ತುಂಬ ಕಮ್ಮಿ ಸಂಬಳ ಆಗಿದ್ದರಿಂದ ನಾವು ಹೆಚ್ಚುವರಿ ಗೌರವಧನನ ಕೇಳಿದ್ವಲ್ಲ, ಅದನ್ನು ಇದುವರೆಗೂ ಕೊಡದೆ ಈಗ ಎರಡು ಸಾವಿರ ಹೆಚ್ಚುವರಿ ಮಾಡಿದೆ. ಅಂದರೆ ಅದು ತೃಪ್ತಿ ಏನಲ್ಲ ನಮಗೆ, ನಮ್ಮ ಜೀವನ ಶೈಲಿಗೆ ಅದೇನು ಸಾಕುವಂಥದ್ದಲ್ಲ. ಆದರೂ ಏನೋ ಎರಡು ಸಾವಿರ ಒಂದೇ ಸರಿ ಜಾಸ್ತಿ ಮಾಡಿದೆ, ಅದಕ್ಕೆ ತೃಪ್ತಿ ಪಡ್ತೀವಿ, ಸದ್ಯದ ಮಟ್ಟಿಗೆ ತೃಪ್ತಿಯನ್ನು ಪಡ್ತೀವಿ. ಸರ್ಕಾರಕ್ಕೆ ಅದೇನು ಒಂದು ಆಶಯನ ಇಟ್ ಆಶಯವನ್ನು ಇಟ್ಟು ಈ ಒಂದು ಯೋಜನೆನ ಸ್ಟಾರ್ಟ್ ಮಾಡಿದ್ಯೋ ಸರ್ಕಾರ, ಅದಕ್ಕೆ ಪೂರಕವಾಗಿ ನಾವು ಕೆಲಸ ಮಾಡಲಿಕ್ಕೆ ಖಂಡಿತ ನಮ್ಮ ನಮಗೆ ಎಸ್ ಎಚ್ ಜಿಗಳನ್ನು ಏನು ಈಗ ಗ್ರಾಮೀಣ ಪ್ರದೇಶದಲ್ಲಿ ಎಸ್ ಎಚ್ ಜಿಗಳನ್ನ ಮಾಡ್ಕೊಂಡಿದ್ದಾರೆ, ಸೆಲ್ಫ್ ಹೆಲ್ಪ್ ಗ್ರೂಪ್ಗಳನ್ನ ಮಾಡ್ಕೊಂಡಿದ್ರು, ವ್ಯವಹಾರಗಳನ್ನ ಮಾಡ್ತಾಯಿದ್ರು. ಆದರೆ ಆ ಎಸ್ ಎಚ್ ಜಿ ಗ್ರೂಪ್ಗಳನ್ನೋದೇನಿದೆ ಅದು ಪ್ರತಿಯೊಂದು ಕುಟುಂಬದಲ್ಲೂ ಪ್ರತಿಯೊಂದು ಮಹಿಳೆನೂ ಈಗ ಒಂದು ಕುಟು ಇದರಲ್ಲಿ ಎಸ್ ಎಚ್ ಜಿ ಗ್ರೂಪ್ಗಳಲ್ಲಿ ಇದ್ದಾಳೆ ಅಂತಾದರೆ ಅವಳಿಗೆ ಸಿಗಬೇಕಾದಂತಹ ಎಲ್ಲ ಒಂದು ಮೂಲಭೂತ ಸೌಕರ್ಯಗಳಾಗಿರ್ಬೋದು ಅಥವಾ ಸರ್ಕಾರದಿಂದ ಬರ್ತಾ ಇರೋಂಥ ಯಾವುದೇ ಒಂದು ಅನುದಾನ ಆಗಿರ್ಬೋದು, ಅದು ಏನಿದಾವೆ ಒಂದು ಅನುದಾನಗಳು ಅವ್ರನ್ನ ನೇರವಾಗಿ ಅವ್ರನ್ನೇ ತಲುಪಬೇಕು. ಈಗ ಏನಾಗ್ತಿದೆ ಅಂದರೆ ಸರ್ಕಾರದಿಂದ ಬರುವಂಥ ಯಾವುದೇ ಅನುದಾನ ಆದ್ರೂ ಆ ಹಣ ಇರೋರಿಗೆ ಅಥವಾ ಒಂದು ಸ್ವಲ್ಪ ಬುದ್ಧಿ ಇದ್ದವರಿಗೆ, ಬುದ್ಧಿವಂತರಿಗೆ ಮಾತ್ರ ತಲುಪ್ತಾ ಇದೆ. ಕಟ್ಟ ಕಡೆಯಲ್ಲಿರೋ ವ್ಯಕ್ತಿಗಳಿಗೆ ಯಾರಿಗೂ ತಲುಪ್ತಾ ಇಲ್ಲ ಗ್ರಾಮೀಣ ಪ್ರದೇಶದಲ್ಲಿ. ಆ ಒಂದು ನಿಟ್ಟಿನಲ್ಲಿ ಇದನ್ನೇನು ಮಾಡಿದೆ ಅಂದರೆ ಸರ್ಕಾರ ನಮ್ಮ ಮುಖಾಂತರ ಅವರಿಗೆ ತಲುಪಿಸುವಂಥ ಕೆಲಸವನ್ನ ಮಾಡ್ತಿದೆ. ನಾವು ಕೂಡ ಒಂದು ಮಾಧ್ಯಮದವರಾಗಿ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇವತ್ತೇನು ಸರ್ಕಾರದಿಂದ ಬರುತ್ತೆ ಅದು ನೇರವಾಗಿ ನಮ್ಮ ಒಕ್ಕೂಟಕ್ಕೆ ಬರುತ್ತೆ. ಒಂದು ಒಕ್ಕೂಟ ಅಂತ ಏನು ಮಾಡಿದ್ದಾರೆ, ಸೆಲ್ಫ್ ಹೆಲ್ಪ್ ಗ್ರೂಪ್ಗಳನ್ನ ಒಕ್ಕೂಟ ಅಂತ ಏನು ಮಾಡಿದ್ದಾರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಅಲ್ಲಿಗೆ ಬರುತ್ತೆ ಸರ್ಕಾರದಿಂದ ಬರುವಂಥ ಅನುದಾನಗಳು ಡೈರೆಕ್ಟಾಗಿ. ಅದನ್ನ ಆ ಒಂದು ವ್ಯಕ್ತಿಗೆ ಯಾರಿಗೆ ತಲುಪಬೇಕಾಗಿದೆಯೋ ಆ ವ್ಯಕ್ತಿಗೆ ನಾವು ತಲುಪಿಸುವಂಥ ಕೆಲಸವನ್ನ ಇವತ್ತು ನಾವು ಸಿಬ್ಬಂದಿಗಳು ಮಾಡ್ತಾ ಇದ್ದೀವಿ. ಆ ಅದು ಸರ್ಕಾರದ ಯೋಜನೆಯ ಒಂದು ಆಶಯ ಕೂಡ ಅದೇನೇನೆ. ಅದನ್ನೇನಂದ್ರೆ ಸರ್ಕಾರ ಈ ಬೇ ಈ ಒಂದು ಸ್ಯಾಲ್ರಿ ಏನು ಜಾಸ್ತಿ ಮಾಡಿದೆ ಅದಕ್ಕೆ ನಾವು ತೃಪ್ತಿ ಏನಾಗಿಲ್ಲ, ಸಮಾಧಾನಕರವಾಗಿ ಆಗಿದ್ದೀವಿ.
ಸಮಾಧಾನ
ಅದನ್ನು ಹೆಚ್ಚುವರಿ ನಾವು ಅವರು ಏನು ಆಶಯವನ್ನು ಇಟ್ಟಿದ್ದಾರೆ ಅದನ್ನು ನಂಬಿಕೆ ಉಟ್ಕೊಂಡು ಉಳಿಸ್ಕೊಂಡು ನಾವು ಕೂಡ ಕೆಲಸ ಮಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚು ಪ್ರಯತ್ನವನ್ನು ಪಡ್ತೀವಿ. ಅವರು ಕೂಡ ಸರ್ಕಾರನೂ ಕೂಡ ಅದಕ್ಕೆ ಸಂಬಂಧಪಟ್ಟಂಗೆ ನಮಗೆ ಸ್ಯಾಲ್ರಿನೂ ಕೂಡ ನಮಗೆ ಏನು ಕೊಡಬೇಕೋ ಅದನ್ನು ಕೊಡಲಿಕ್ಕೆ ಅವರು ಕೂಡ ಮಾಡಬೇಕು ಅಂತೇಳಿ ಇವತ್ತೇನು ಇವತ್ತಿನ ಮಟ್ಟಿಗೆ ಎರಡು ಸಾವಿರ ಏನು ಜಾಸ್ತಿ ಮಾಡಿದೆಯೋ, ಎಲ್ ಸಿ ಆರ್ ಪಿಗಳಿಗೆ ಏನು ಒಂದು ಸಾವಿರ ಜಾಸ್ತಿ ಮಾಡಿದೆಯೋ, ಕೃಷಿ ಸಖಿ ಪಶು ಸಖಿಗೆ ಏನು ಐನೂರು ರೂಪಾಯಿ ಜಾಸ್ತಿ ಮಾಡಿದೆಯೋ ಅದಕ್ಕೆ ಖಂಡಿತ ನಾವು ಸರ್ಕಾರಕ್ಕೆ ಒಂದು ಧನ್ಯವಾದಗಳನ್ನ ತಿಳಿಸ್ತೀವಿ. ಫಸ್ಟ್ ಆಫ್ ಆಲ್ ಏನಂತಂದರೆ ನಮ್ಮನ್ನ ಐಡೆಂಟಿಟಿ ಮಾಡೋದ್ರಲ್ಲಿ ನಿಮ್ಮ ಎಲ್ಲ ಪತ್ರಕರ್ತರ ಒಂದು ಇದನ್ನು ಕೂಡ ತುಂಬ ಇತ್ತು, ಪಾತ್ರನೂ ಕೂಡ ಇತ್ತು. ಅದಕ್ಕೂ ಕೂಡ ನಿಮಗೂ ಕೂಡ ನಾನು ಈ ಮೂಲಕ ಒಂದು ಥ್ಯಾಂಕ್ಸನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಏನೋ ಒಂದು ದೊಡ್ಡ ಮನ್ಸು ಮಾಡಿ ಬೇರೆ ಸರ್ಕಾರಗಳಿಗಿನ್ನ ಹೆಚ್ಚಿಗೆ ಒಂದೇ ಸಾರಿ ಎರಡು ಸಾವಿರ ಗೌರವಧನವನ್ನು ಹೆಚ್ಚಿಗೆ ಮಾಡಿದೆ. ನಮಗೆ ತುಂಬ ಸಂತೋಷದಿಂದ ನಾವು ಸರ್ಕಾರಕ್ಕೆ ಧನ್ಯವಾದವನ್ನು ಹೇಳ್ತೀವಿ. ಮತ್ತು ಜೊತೆಗೆ ಸುಮಾರು ಎರಡು ಸಾವಿರದ ಹನ್ನೊಂದರಲ್ಲಿ ಯೋಜನೆ ಆರಂಭ ಆಗಿತ್ತು. ಅದು ಅನುಷ್ಠಾನ ಆಗೋದಕ್ಕೆ ಅಂದರೆ ಜಿಲ್ಲೆ ಜಿಲ್ಲೆಗಳಲ್ಲೂ ಬೇರೆ ಬೇರೆ ರೀತಿಯಲ್ಲಿ ಅನುಷ್ಠಾನ ಆಗ್ತಾ ಬಂತು. ಕಂಪ್ಲೀಟಾಗಿ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಎಲ್ಲ ಜಿಲ್ಲೆನಲ್ಲೂ ಅನುಷ್ಠಾನ ಕಂಪ್ಲೀಟ್ಗೊಂಡಾದಮೇಲೆ ನಾಲ್ಕು ಸಾವಿರ ಗೌರವಧನ ಎಂ ಬಿ ಕೆಗಳಿಗೆ, ಎರಡು ಸಾವಿರ ಗೌರವಧನ ಎಲ್ ಸಿ ಆರ್ ಪಿಗಳಿಗಿತ್ತು. ಆನಂತರ ನಮ್ಮ ನೆಕ್ಸ್ಟು ಸಖಿಯರು ಬಂದರು, ಪಶು ಸಖಿ, ಕೃಷಿ ಸಖಿ, ವನಸಖಿ, ಮತ್ಸ್ಯ ಸಖಿ ಅಂತೇಳಿ. ಈಗ ಅಲ್ಲಿ ರನ್ನಿಂಗಲ್ಲಿ ಪಶು ಸಖಿ ಮತ್ತು ಕೃಷಿ ಸಖಿಯರಿದ್ದಾರೆ. ಅವ್ರಿಗೂ ಸಹ ಗೌರವಧನವನ್ನು ಹೆಚ್ಚಿಗೆ ಮಾಡಿದೆ, ಏಳ್ನೂರ ಐವತ್ತು ರೂಪಾಯಿ ಗೌರವಧನ ಮತ್ತು ಇನ್ಸೆಂಟಿವ್ ಆಗಿ ಬೇರೆ ಬೇರೆ ಸರ್ವೆಗಳಿಗೆ ಬೇರೆ ಬೇರೆ ಅನುದಾನಗಳನ್ನು ಬಿಡುಗಡೆ ಮಾಡ್ತಾ ಇದೆ ಅಂತೇಳ್ತಿ. ಆ ವಿಷಯದಲ್ಲಿ ನಾವು ತುಂಬ ಖುಷಿಯಾಗಿ ಈ ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀವಿ. ಆದರೆ ಅದ್ರ ಜೊತೆಗೆ ಪ್ರತಿ ವರ್ಷ ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ಒಂದೊಂದು ವರ್ಷ ಅಂತಲೂ ಒಂದೊಂದು ವರ್ಷ.